ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel and ನಾನು ನಿಮ್ಮ ಅಶ್ವಿನಿ. ಇವತ್ತು ನಾನು ಗ್ರಾಮ್ ಫ್ಲೋರ್ ಫೇಸ್ ಪ್ಯಾಕ್ನ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಹೇಗೆ ಪ್ರಿಪೇರ್ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗ್ರಾಮ್ ಫ್ಲೋರ್ ಅಂತಂದರೆ ಏನು? ಕಡಲೆ ಹಿಟ್ಟು. ಕಡಲೆ ಹಿಟ್ಟನ್ನ ಫೇಸ್ಗೆ ಹಾಕೊಂಡ್ರೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ನಿಮ್ಗೆ ಇದ್ದೇ ಇರುತ್ತೆ. ಸೊ ಈ ಒಂದು gram flour face pack apply ಮಾಡೋದಕ್ಕೂ ಮುಂಚೆ ಅದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನಿಲ್ಲಿ ಒಂದು ಪ್ಲೇಟಿಗೆ ನಾನು ಒಂದು ಸ್ಪೂನ್ ಅಷ್ಟು ಗ್ರಾಮ್ ಫ್ಲೋರ್ನ ತಗೊತಾ ಇದ್ದೀನಿ, ಅಂದರೆ ಕಡಲೆ ಹಿಟ್ಟನ್ನ ತಗೊತಾ ಇದ್ದೀನಿ. ಇದಾದಮೇಲೆ ನಾನು ಹಾಲು ಹಾಕೊತಾ ಇದ್ದೀನಿ. ಒನ್ ಟೂ ತ್ರೀ ಸ್ಪೂನ್ ಹಾಕೊಳ್ಳಿ ಹಾಲು. ಸೊ ಒಂದು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೋಬೇಕಾಗತ್ತೆ. ಸ್ಟಿರ್ ಮಾಡ್ಕೊಳ್ಳಿ ಇವಾಗ ಈ ರೀತಿ. ಸೊ ಈ ಒಂದು ಗ್ರಾಮ್ ಫ್ಲೋರ್ ಪೇಸ್ಟ್ನ ನೀವು ಅಪ್ಲೈ ಮಾಡಿಕೊಂಡ್ರೆ ನೈಟಲ್ಲಿ ನಿಮ್ಮ ಸ್ಕಿನ್ನು ತುಂಬಾ ಸಾಫ್ಟ್ ಅನಿಸುತ್ತೆ, ಹಾಗೆಯೇ ಗ್ಲೋ ಆಗಿ ಕಾಣಿಸುತ್ತೆ. ನಾನಿಲ್ಲಿ ನನ್ನ ಸ್ಕಿನ್ನು ಎಕ್ಸ್ಟ್ರಾ ಸ್ಮೂತಾಗಿ ಕಾಣಿಸೋದಕ್ಕೆ ನೀರು ಹಾಕೊಳ್ಳೋ ಬದಲು ನಾನಿಲ್ಲಿ ಹಾಲನ್ನ ಹಾಕೊಂಡಿದ್ದೀನಿ, ಮಿಲ್ಕ್ ಹಾಕೊಂಡಿದ್ದೀನಿ ನಾನಿಲ್ಲಿ ಕಡಲೆ ಜೊತೆಗೆ. ನೀವು ಬೇಕಿದ್ರೆ ನೀರು ಕೂಡ ಹಾಕೋಬೋದು, ಬಟ್ ಮಿಲ್ಕ್ ಹಾಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಸ್ಮೂತಾಗಿ ಕಾಣಿಸುತ್ತೆ, ಹಾಗೆಯೇ ಗ್ಲೋ ಆಗಿ ಕಾಣಿಸುತ್ತೆ. ಇದು ಸ್ವಲ್ಪ ಗಂಟುಗಳೆಲ್ಲ ಹೊಡಿಬೇಕು. ಸೊ ಕಡಲೆ ಹಿಟ್ಟಿನಲ್ಲಿ ಸ್ವಲ್ಪ ಗಂಟು ಗಂಟು ಹಾಗೆ ಇದೆ. ಸೊ ಇದು ಬ್ರೇಕ್ ಆಗಬೇಕು. ಅಲ್ಲಿವರೆಗೂ ನೀವು ಕಂಪ್ಲೀಟ್ ಪೇಸ್ಟ್ ಥರ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಕನ್ಸಿಸ್ಟೆನ್ಸಿ ಹೀಗಿದೆ ನೋಡಿ. ಸೊ ನೀವು ಬೇಕಿದ್ರೆ ಎಕ್ಸ್ಟ್ರಾ ಗ್ರಾಮ್ ಫ್ಲೋರ್ನ ನೀವು ಅಪ್ಲೈ ಮಾಡ್ಕೋಬೋದು. ಫೈನ್ ಪೇಸ್ಟ್ ಆಗಿದೆ, ನೀವೇ ನೋಡ್ತಾ ಇದ್ದೀರಾ, ಫೈನ್ ಪೇಸ್ಟ್ ಆಗಿದೆ. ಸೊ ಫಸ್ಟ್ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಸೊ ಫೇಸ್ ವಾಶ್ಗೆ ನಾನಿಲ್ಲಿ ಗಾರ್ನಿಯರ್ ಅವರ ವಿಟಮಿನ್ ಸಿ ಫೇಸ್ ವಾಶ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಇದನ್ನೇ ಬಳಸೋದು ಯಾವಾಗ್ಲೂ. ಸೊ ಈ ಒಂದು ಫೇಸ್ ವಾಶ್ ಬಂದು ಫೋಮ್ ಟೈಪ್ನಲ್ಲೂ ಸಿಗುತ್ತೆ, ಹಾಗೇನೆ ಜೆಲ್ ಟೈಪ್ನಲ್ಲೂ ಸಿಗುತ್ತೆ. ಸೊ ನಾನಿಲ್ಲಿ ಗಾರ್ನಿಯರ್ ಫೇಸ್ ವಾಶ್ನ ಫೋಮ್ ಟೈಪ್ನಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಗಾರ್ನಿಯರ್ ವಿಟಮಿನ್ ಸಿ ಫೇಸ್ ವಾಶ್ನಿಂದ ಮುಖ ವಾಶ್ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ನು ನೀವು ಅಬ್ಸರ್ವ್ ಮಾಡ್ಬೋದು, ತುಂಬಾ ಬ್ರೈಟಾಗಿ ಕಾಣಿಸ್ತೀರಾ, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನೀವೇ ಅಬ್ಸರ್ವ್ ಮಾಡ್ತಿರ್ಬೋದು ಇವಾಗ ನೋಡಿ, ಸ್ಕಿನ್ ಎಷ್ಟು ವೈಟಾಗಿ ಕಾಣ್ತಾ ಇದೆ ಅಂತ. ಕ್ಲಿಯರ್ ಸ್ಕಿನ್ ಅಂತ ಅನ್ಸುತ್ತೆ, ಒಂಥರ ಫೀಲಿಂಗ್ ಫ್ರೆಶ್ ಅಂತ ಅನ್ಸುತ್ತೆ. ಸೊ ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದಾಯಿತು. ನಾನಿವಾಗ ನನ್ನ ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ತೀನಿ.
ಸೊ ಈ ಒಂದು ಕಡಲೆ ಹಿಟ್ಟು ಫೇಸ್ ಪ್ಯಾಕ್ ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಡಾರ್ಕ್ ಸ್ಪಾಟ್ಸ್ನ ಅವಾಯ್ಡ್ ಮಾಡುತ್ತೆ, ಹಾಗೆಯೇ ಡಾರ್ಕ್ ಸರ್ಕಲ್ಸ್ ಕೂಡ ಅವಾಯ್ಡ್ ಮಾಡುತ್ತೆ, ಹಾಗೆಯೇ ಟ್ಯಾನ್ ಕೂಡ ರಿಮೂವ್ ಮಾಡುತ್ತೆ. ನಿಮ್ಮ ಸ್ಕಿನ್ನು ನ್ಯಾಚುರಲಾಗಿ ಗ್ಲೋ ಕಾಣಿಸುತ್ತೆ, ಹಾಗೆಯೇ ಬ್ರೈಟಾಗಿ ಕಾಣಿಸುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ ಆ್ಯಂಡ್ ಬ್ಲ್ಯಾಕ್ ಹೆಡ್ಸ್ ಕೂಡ ರಿಮೂವ್ ಮಾಡುತ್ತೆ, ಹಾಗೆಯೇ ಫೇಶಿಯಲ್ ಹೇರ್ ಕೂಡ ರಿಮೂವ್ ಮಾಡುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಪಿಂಪಲ್ಸ್ ಏನು ಬರುತ್ತೆ ಅದನ್ನು ಕೂಡ ಅವಾಯ್ಡ್ ಮಾಡುತ್ತೆ, ಹಾಗೆಯೇ ನಿಮ್ಮ ಸ್ಕಿನ್ನಲ್ಲಿ ಆಯಿಲ್ ಏನಿರುತ್ತೆ ಅದು ಕೂಡ ಕಡಿಮೆ ಮಾಡುತ್ತೆ, ಆಯಿಲ್ ಕಂಟೆಂಟ್ನ ರಿಮೂವ್ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡಿ ಹೆಲ್ದಿ ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ ಆಗಿ ಕೊಡುತ್ತೆ. ಹಾಗೆಯೇ ಗ್ರಾಮ್ ಫ್ಲೋರ್ನಲ್ಲಿ ನಿಮಗೆ ಗ್ರಾಮ್ ಫ್ಲೋರ್ ಸೋಪ್ ಕೂಡ ಸಿಗುತ್ತೆ, ಅದು ಕೂಡ ನೀವು ಟ್ರೈ ಮಾಡ್ಬೋದು, ಚೆನ್ನಾಗಿದೆ ಅದನ್ನು. ಆ್ಯಂಡ್ ಈ ಒಂದು ಗ್ರಾಮ್ ಫ್ಲೋರ್ ಫೇಸ್ ಪ್ಯಾಕ್ನ ಹೇಗೆ ಯೂಸ್ ಮಾಡೋದು ಅಂತ ಹೇಳಿದ್ರೆ, ಫಸ್ಟು ಒಂದು ಸ್ಪೂನಷ್ಟು ಗ್ರಾಮ್ ಫ್ಲೋರ್ನ ಹಾಕ್ಕೊಂಡು ಅದಕ್ಕೆ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕನ್ಸಿಸ್ಟೆನ್ಸಿ ಚೆನ್ನಾಗಿರಬೇಕು.
ಅದಾದಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೂ ಮುಂಚೆ ಫೇಸ್ ವಾಶ್ ಮಾಡ್ಕೊಳ್ಬೇಕು ಮುಖನ, ಆ್ಯಂಡ್ then apply ಮಾಡ್ಕೊಳ್ಳಿ ನೀವು. ಸೊ ಅದಾದಮೇಲೆ ಒಂದು ten to fifteen minutes dry ಆಗಾಕ್ಬಿಡಿ. So dry ಆದ ನಂತರ ಫೇಸ್ ವಾಶ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಸ್ಕಿನ್ನನ್ನು ಕಂಪೇರ್ ಮಾಡ್ಕೊಳ್ಳಿ, ಫಸ್ಟ್ ಹೇಗಿತ್ತು ಈಗ ಹೇಗಾಗಿದೆ ಅಂತ. ಎಸ್ ಹೌದು, ನಿಮ್ಮ ಸ್ಕಿನ್ನು ಹೈಡ್ರೇಟಾಗಿ ಕಾಣಿಸಿರುತ್ತೆ, ಹಾಗೆಯೇ ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಅನಿಸುತ್ತೆ ನಿಮ್ಮ ಸ್ಕಿನ್ನು ಆಫ್ಟರ್ ಯೂಸಿಂಗ್ this. ಹಾಗೆಯೇ ಈ ಒಂದು ಗ್ರಾಮ್ ಫ್ಲೋರ್ ಫೇಸ್ ಪ್ಯಾಕ್ನ ನೀವು ವೀಕ್ಲಿ ಮೂರು ಸಲ ಅಪ್ಲೈ ಮಾಡ್ಕೊಳ್ಳಿ for healthy skin. Within a ವೀಕಲ್ಲಿ ನೀವು ಬೆಸ್ಟ್ ರಿಸಲ್ಟ್ ನೋಡ್ತೀರಾ.
ಸೊ ಕಡಲೆ ಹಿಟ್ಟು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದು ಆಯಿತು, ಹಾಗೆಯೇ ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದಾಯಿತು. ಸೊ ನೀವೇ ನೋಡ್ತಾ ಇರ್ಬೋದು ನನ್ನ ಸ್ಕಿನ್ ಎಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತ್ ಅನ್ನಿಸ್ತಾ ಇದೆ ಅಂತ. ನೀವೇ ಅಬ್ಸರ್ವ್ ಮಾಡ್ತಾ ಇದ್ದೀರಾ ನನ್ನ ಸ್ಕಿನ್ ಹೇಗೆ ಕಾಣಿಸ್ತಿದೆ ಅಂತ. ನನ್ನ ಸ್ಕಿನ್ ತುಂಬಾ ಹೈಡ್ರೇಟ್ ಆಗಿದೆ. ಸೊ ಸ್ವಲ್ಪ ಡ್ರೈ ಸ್ಕಿನ್ ಇದ್ದಿದ್ದು ಸ್ವಲ್ಪ ಸಾಫ್ಟ್ ಅನ್ನಿಸ್ತಾ ಇದೆ, ತುಂಬಾ ನಾರ್ಮಲ್ ಸ್ಕಿನ್ನಿಗೆ ಬಂದಿದೆ. ಸೊ ನೀವು ಬೇಕಿದ್ರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಈ ಒಂದು gram flour face pack. So ಯಾರಿಗೆಲ್ಲ ಈ ಒಂದು ಗ್ರಾಮ್ ಫ್ಲೋರ್ ಫೇಸ್ ಪ್ಯಾಕ್ ಇಷ್ಟ ಆಗಿದೆ ಅವರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thanks for watching this video. Bye.